Hi kids, welcome to learning. ನಾವಿವತ್ತು ಭಾರತದ ಪ್ರಮುಖ ನದಿಗಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರಮುಖ ನದಿಗಳ ಹೆಸರು ಹಾಗೆ ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಕಾವೇರಿ ಅನ್ನೋ ನದಿಗೆ ಇಂಗ್ಲೀಷ್ನಲ್ಲಿ ಕಾಗೆ KA, way VE, ಹಾಗೆ ರಿಗೆ RI, KAVERI Kaveri. Next Ganga, ಗಾಗೆ GA, gun ಅಂತ ಹೇಳ್ತೀವಿ, ಸೊ N. Next ಗಾ, GAGANGA Ganga. Next Kapila, ಕಾಗೆ KA, ಪಿಗೆ PI, ಹಾಗೆ ಲಾಗೆ LA, Kapila. Next Tungabhadra, TU ತು, NGA Tunga. Next Bhadra, ಮಹಾಪ್ರಾಣ ಭ ಆಗಿರೋದ್ರಿಂದ BHA, ಹಾಗೆ ದ್ರಾ DRA, Tungabhadra. Next Krishna, KRI Krishna, ಶ್ಗೆ SH, ಹಾಗೆ ನಾಗೆ NA, Krishna. Next Narmada, ನಾಗೆ NA, ನರ್, ಸೊ R, ಆಮೇಲೆ ಮಾಗೆ MADA Narmada. Next Tapti, ತಾಗೆ TA, ನೀವು ಟ್ರೈ ಮಾಡಬೇಕು, ಮಾಡ್ತಾ ಇದ್ದೀರಲ್ಲ. ಪಾಗೆ ಯಾವುದು? PA, ಹಾಗೆ ತೀಗೆ TI, Tapti, TAPATI Tapti. Next Yamuna, ಯಮುನಾಗೆ ಯಾಗೆ YA, ಮೂಗೆ MU, ಹಾಗೆ ನಾಗೆ NA, YAMUNA Yamuna. Kali, ಕಾಗೆ ನಿಮಗೆಲ್ಲ ಗೊತ್ತೇ ಇದೆ KA, ಹಾಗೆ ಲೀಗೆ LI Kali. Next Ghataprabha, ಇದು ಮಹಾಪ್ರಾಣ ಘ ಆಗಿರೋದ್ರಿಂದ GHA ಘ, ಟಾಗೆ TA, ಹಾಗೆ ಪ್ರಾಗೆ PRA. Next BHA Ghataprabha. Next Malaprabha, ಮಾಗೆ MA, ಲ LA, Prabha PRA, BHA Malaprabha. Next Sharavati, ಶಾಗೆ SHA, ರ RA, ವತಿ VA ವಾ, ಹಾಗೆ TIಗೆ ತಿ, ಶರಾವತಿ.
ನೆಕ್ಸ್ಟ್ ಗೋದಾವರಿ. ಗೋಗೆ GO, the DA, ವಾಗೆ ಯಾವ್ದ್ಯಾವುದು? VA. Very good. ರೀಗೆ ಯಾವ್ಯಾವ ಅಕ್ಷರ? RI. GODAVARI, Godavari. Next Kabini. ಕಾಗೆ KA, ಬಿಗೆ BI, ಹಾಗೆ ನೀಗೆ NI. KABINI, Kabini. Next Hemavathi. ಹೇಗೆ HEMA ಮಾ, VA ವಾ, TI ತಿ. HEMAVATI, Hemavathi. Next Mahanadi. ಇದು ತುಂಬ ಈಸಿ ಇದೆ, ನೀವೇ ಹೇಳಿ. MA ಮ, ಹಾಗೆ HA, ನಾಗೆ NA, ಹಾಗೆ ಡಿಗೆ DI, Mahanadi. Next Sindhu. SIC, ಅನುಸ್ವರ ನ ಅಂತ ಓದ್ತೀವಿ, ಸೊ ಅದಕ್ಕೆ N, ಹಾಗೆ ಧು DHU, SINDHU, Sindhu. ಇವಿಷ್ಟು ಕನ್ನಡ, ಸಾರಿ, ಇವಿಷ್ಟು ಭಾರತದ ಪ್ರಮುಖ ನದಿಗಳು. ಇನ್ನೊಂದ್ಸರಿ ಓದೋಣವಾ ಯಾವ್ದ್ಯಾವುದು ಅಂತ? ಕಾವೇರಿ, ಗಂಗಾ, ಕಪಿಲ, ತುಂಗಭದ್ರಾ, ಕೃಷ್ಣ, ನರ್ಮದಾ, ತಪತಿ, ಯಮುನಾ, ಕಾಳಿ, ಘಟಪ್ರಭಾ, ಮಲಪ್ರಭಾ, ಶರಾವತಿ, ಗೋದಾವರಿ, ಕಬಿನಿ, ಹೇಮಾವತಿ, ಮಹಾನದಿ, ಸಿಂಧು. ನೀವಿವತ್ತು ಭಾರತದ ಪ್ರಮುಖ ನದಿಗಳ ಹೆಸರುಗಳು ಹಾಗೆ ಅದನ್ನು ಇಂಗ್ಲೀಷ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ರಿ.